Welcome to RDC Bharavase Anveshana Prelims Test Series for KAS 2024. ಇವತ್ತಿನ ಈ ಟೆಸ್ಟಲ್ಲಿ ಎನ್ವೈರ್ಮೆಂಟ್ ಬೇಸ್ಡ್ ಕ್ವೆಶನ್ಸ್ ಅನ್ನ ಹಾಕಿದ್ದೀವಿ. ಸೊ ಇದೇ ರೀತಿಯಾದ ಕ್ವೆಶನ್ಸಿಗಾಗಿ ಮತ್ತು ಟೆಸ್ಟ್ ಸೀರೀಸಿಗಾಗಿ please do like, share and subscribe to our channel. Questions ಏನಿದೆ ಅಂತ ನೋಡೋಣ. ಮೊದಲನೇ question, total number of tiger reserves in Karnataka. So karnatakaದಲ್ಲಿ ಒಟ್ಟು ಎಷ್ಟು ಟೈಗರ್ ರಿಸರ್ವ್ಗಳಿದಾವೆ ಅಂತ ಕೇಳ್ತಾ ಇದ್ದಾರೆ. Option A is 4, option B 5, option C 6, option D is 7. So total number of tiger reserves in Karnataka is 5. 5 tiger ರಿಸರ್ವ್ಗಳಿದಾವೆ. ಅವ್ ಯಾವುವು ಅಂತ ನೋಡೋದಾದ್ರೆ ಬಂಡೀಪುರ, ನಾಗರಹೊಳೆ, ಬಿಳಿಗಿರಿ ರಂಗನ ಬೆಟ್ಟ, ಭದ್ರಾ ಟೈಗರ್ ರಿಸರ್ವ್, ಆಮೇಲೆ ಕಾಳಿ ದಾಂಡೇಲಿ ಅನ್ಶಿ ನ್ಯಾಷನಲ್ ಪಾರ್ಕ್ ಅಲ್ಲಿ ಕಾಳಿ ದಾಂಡೇಲಿ ಟೈಗರ್ ರಿಸರ್ವ್. ಸೊ 5 ಟೈಗರ್ ರಿಸರ್ವ್ಗಳಿದಾವೆ. ಸೊ ಈಗ ಟೈಗರ್ದು ಒಟ್ಟು ಪಾಪ್ಯುಲೇಷನ್ ನಾವು ನೋಡೋದಾದ್ರೆ 50th year anniversary ಆಯ್ತು. ಯಾವ್ದರ್ದು ಅಂತ ಹೇಳಿದ್ರೆ ಪ್ರಾಜೆಕ್ಟ್ ಟೈಗರ್ದು 50ನೇ ವರ್ಷದ ಆನಿವರ್ಸರಿ ಆಯ್ತು. ಸೊ ಪ್ರಾಜೆಕ್ಟ್ ಟೈಗರ್ ಲಾಂಚ್ ಮಾಡಿದ್ದು 1973ಯಲ್ಲಿ. ಸೊ 2023ಗೆ ಅದರದ್ದು ಗೋಲ್ಡನ್ ಜೂಬಿಲಿ 50 ವರ್ಷದ್ದು ಸೆಲೆಬ್ರೇಷನ್ ಇತ್ತು. ಸೊ ಆ ಟೈಮಲ್ಲಿ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರು ಮೈಸೂರಿಗೆ ಬಂದು ಮೈಸೂರಲ್ಲಿ ರಿಪೋರ್ಟ್ ಅನ್ನ ಓಪನ್ ಮಾಡಿದ್ರು. All India Tiger Estimation Report 2022 ಅಂತ ಹೇಳಿ ಈ ರಿಪೋರ್ಟ್ ಅನ್ನ ಬಿಡುಗಡೆ ಮಾಡಿದ್ರು, ರಿಲೀಸ್ ಮಾಡಿದ್ರು. ಸೊ ಇದ್ರ ಪ್ರಕಾರ ನಾವು the total number of tigers is 3167, 3167 ಇದೆ ಈ ರಿಪೋರ್ಟ್ ಪ್ರಕಾರ. ಓಕೆ, ಸೊ ಇದರಲ್ಲಿ ಇವಾಗ ನಾವು ಸ್ಟೇಟ್ ವೈಸ್ ನೋಡೋದಾದ್ರೆ NTCA data release ಮಾಡಿದೆ. So National Tiger Conservation Authority ಪ್ರಕಾರ ಸ್ಟೇಟ್ ವೈಸ್ ನಾವು ನೋಡೋದಾದ್ರೆ ಅತ್ಯಂತ ಹೆಚ್ಚು ಟೈಗರ್ಗಳ ಇರೋಂಥ ರಾಜ್ಯ ಬಂದು ಮಧ್ಯಪ್ರದೇಶ. ಸೊ ಅದನ್ನ ಟೈಗರ್ ಸ್ಟೇಟ್ ಅಂತಾನೂ ಕರೀತಾರೆ. ಸೊ ಇವ್ರ ಹತ್ರ 785 ಟೈಗರ್ಸ್ ಇದಾವೆ, 785 ಅತ್ಯಂತ ಹೆಚ್ಚು ದೇಶದಲ್ಲಿರುವಂತ ರಾಜ್ಯ Madhya Pradesh. Next second highest is in Karnataka, 563 ಇದೆ karnatakaದಲ್ಲಿ. ಸೊ ಇದು ಸ್ಟೇಟ್ ವೈಸ್ ಅಲ್ಲಿ karnatakaಗೆ ಸೆಕೆಂಡ್ ರ್ಯಾಂಕ್ ಬರುತ್ತೆ. ಇನ್ನ ನಾವು ಬರೀ ನ್ಯಾಷನಲ್ ಪಾರ್ಕ್ಗಳಲ್ಲಿ ಅತ್ಯಂತ ಹೆಚ್ಚು ಟೈಗರ್ಗಳಿರುವಂತ ನ್ಯಾಷನಲ್ ಪಾರ್ಕ್ ನೋಡಿದ್ರೆ ಅದು ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಉತ್ತರಾಖಂಡದಲ್ಲಿ ಬರುತ್ತೆ. So Jim Corbett National Park ಅಲ್ಲಿ ಒಟ್ಟು ಟೈಗರ್ ಸಂಖ್ಯೆ ಬಂದು 319, 319 ಇದೆ. ಎರಡನೇ ಅತ್ಯಂತ ಹೆಚ್ಚು ಟೈಗರ್ ಸಂಖ್ಯೆ ಇರೋಂತ ಟೈಗರ್ ರಿಸರ್ವ್ ಬಂದು ನಮ್ಮ ಬಂಡೀಪುರ. ಸೊ ಬಂಡೀಪುರದಲ್ಲಿ ನಮ್ಗೆ 191 ಟೈಗರ್ಸ್ ಇದಾವೆ. ಸೊ 191 ಟೈಗರ್ಗಳಿದಾವೆ. ಸೊ ಬಂಡೀಪುರದಲ್ಲಿ ದೇಶದಲ್ಲೇನೆ ಅತ್ಯಂತ ಎರಡನೆಯ ಹೆಚ್ಚು ಟೈಗರ್ಗಳು ಇರುವಂತ ನ್ಯಾಷನಲ್ ಪಾರ್ಕ್ ಅಥವಾ ಟೈಗರ್ ರಿಸರ್ವ್ ಅಂತ ಹೇಳ್ಬೋದು. So second highest in the country. ಮತ್ತೆ ಇದು ಸತತವಾಗಿ ತುಂಬಾ ವರ್ಷಗಳಿಂದ ಇದು ಸೆಕೆಂಡ್ ಹೈಯೆಸ್ಟೇ ಇದೆ ಬಂಡೀಪುರದಲ್ಲಿ. ಸೊ ಬಂಡೀಪುರದಲ್ಲಿ ಒಟ್ಟು 191 ಟೈಗರ್ಸ್ ಬರುತ್ತೆ. So Bandipur has 191, Nagarhole 185 ಇದೆ. ನೆಕ್ಸ್ಟ್ BRT ಅಲ್ಲಿ ಬಂದು 67 ಬರುತ್ತೆ. ಭದ್ರಾ ಟೈಗರ್ ರಿಸರ್ವ್ ಅಲ್ಲಿ 50 ಟೈಗರ್ಸ್ ಇದೆ. ಆಮೇಲಿಂದ ಕಾಳಿ ದಾಂಡೇಲಿಯಲ್ಲಿ ನಮ್ಗೆ 34 ಟೈಗರ್ಸ್ ಇದೆ. ಸೊ ಇದು tiger population of your Karnataka, 563 total tigers ಇದೆ. karnataka ದಲ್ಲೇ ಎರಡನೇ ಅತ್ಯಂತ ಹೆಚ್ಚು ಟೈಗರ್ ಇರುವಂತ ರಾಜ್ಯ karnataka ಆಗಿದೆ. ಸೊ ಈಗ this is regarding the first question. Let us see the second question. Which among the below is the smallest national park of Karnataka? So ಅತ್ಯಂತ ಚಿಕ್ಕ ನ್ಯಾಷನಲ್ ಪಾರ್ಕ್ ಯಾವುದು karnataka ದಲ್ಲಿ ಅಂತ ಕೇಳ್ತಾ ಇದ್ದಾರೆ. Bandipur, Anshi National Park, Kudremukh National Park, Bannerghatta National Park. So answer is option D, Bannerghatta National Park. Bannerghatta National Park ಬಂದು karnataka ದಲ್ಲೇ ಅತ್ಯಂತ ಚಿಕ್ಕ ನ್ಯಾಷನಲ್ ಪಾರ್ಕ್ ಅದು. ಥರ್ಡ್ ಕ್ವೆಶ್ಚನ್, ಬ್ಲ್ಯಾಕ್ ಲೆಪರ್ಡ್ ಕಪ್ಪು ಚಿರತೆ can be spotted in which among the below national parks ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಕಪ್ಪು ಚಿರತೆ ಈ ಕೆಳಗಿನ ಯಾವ ನ್ಯಾಷನಲ್ ಪಾರ್ಕ್ ಅಲ್ಲಿ ಕಂಡು ಬರುತ್ತೆ ಅಂತ. ಕಪ್ಪು ಚಿರತೆ ಆರೆಂಜ್ ಮತ್ತೆ ಕಪ್ಪು ಸ್ಪಾಟೇ ಇರುತ್ತೆ, ಅದು ಆರೆಂಜ್ ಕಲರ್ ಇರುತ್ತೆ, ಅದ್ರ ಮೇಲೆ ಕಪ್ಪು ಸ್ಪಾಟ್ ಇರುತ್ತೆ. ಬಟ್ ಮೆಲನಿನ್ ಹೆಚ್ಚಾಗಿ ಆರೆಂಜ್ ಕಲರ್ ಮೇಲೆ ಕಪ್ಪು ಬಣ್ಣ ಕೂತ್ಕೊಳ್ಳುತ್ತೆ, ಆಗ ಅದು ಕಪ್ಪಗೆ ಅಪಿಯರ್ ಆಗುತ್ತೆ. So it is because of the melanin production, excessive melanin production. So ಈಗ ಇದರಲ್ಲಿ ಯಾವ ನ್ಯಾಷನಲ್ ಪಾರ್ಕ್ ಅಂತ ಹೇಳಿದ್ರೆ Anshi National Park, Bannerghatta National Park, Kudremukh National Park, Bandipur National Park. ಸಾಮಾನ್ಯವಾಗಿ ಅದು ಕಾಣಿಸ್ಕೊಳ್ಳುವಂಥದ್ದು ಅನ್ಶಿ ನ್ಯಾಷನಲ್ ಪಾರ್ಕ್. ಆ ಕಡೆ ಈ ಕಡೆ ಚಲಿಸ್ತಾ ಇರತ್ತವೆ, ಮೈಗ್ರೇಟ್ ಆಗ್ತವೆ ಆ ಕಡೆ ಈ ಕಡೆ. ಸೊ ಮೈಗ್ರೇಟ್ ಆದ್ರೂ ಕೂಡ ಅನ್ಶಿ ನ್ಯಾಷನಲ್ ಪಾರ್ಕ್ ಅಲ್ಲಿ ಅದು ಕಂಡು ಬರುವಂತದ್ದು ಹೆಚ್ಚು ಸಾಧ್ಯತೆ ಇದೆ. So Anshi National Park. Next, fourth question, lion tail macaque habitat is which among the below national park? So karnataka ದಲ್ಲಿ ಯಾವ ನ್ಯಾಷನಲ್ ಪಾರ್ಕ್ ಅಲ್ಲಿ ಲಯನ್ ಟೇಲ್ ಮಕಾಕ್ ಅಂದ್ರೆ ಸಿಂಗಲಿಕ ಕಂಡು ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. Anshi National Park, Bannerghatta National Park, Kudremukh National Park ಮತ್ತೆ Bandipur National Park. So it is Kudremukh. See, ಕುದುರೆಮುಖದಲ್ಲೇ ಅದರದ್ದು ಲಾರ್ಜೆಸ್ಟ್ ಹ್ಯಾಬಿಟ್ಯಾಟ್ ಇರೋದು, ಅತ್ಯಂತ ಹೆಚ್ಚು ಸಿಂಗಲಿಕಗಳು ಅಲ್ಲಿ ಕಂಡು ಬರುತ್ತೆ. So Kudremukh National Park. Fifth question, Kali Tiger Reserve was established in. Kali Tiger Reserve ಅನ್ನ ಯಾವಾಗ ಸ್ಥಾಪನೆ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ. 1973, 1992, 2000 ಮತ್ತೆ 2014. So answer option is C, 2007. Kali Tiger Reserve ಅನ್ನ ಸ್ಥಾಪನೆ ಮಾಡಿದ್ದು 2007 ನಲ್ಲಿ. Sixth question, which among the below statements regarding Bandipur National Park is true ಅಂತ ಕೇಳ್ತಾ ಇದ್ದಾರೆ. ಸೊ ಬಂಡೀಪುರ ನ್ಯಾಷನಲ್ ಪಾರ್ಕ್ಗೆ ಸಂಬಂಧಪಟ್ಟಿರಂಗೆ ಯಾವ ಸ್ಟೇಟ್ಮೆಂಟ್ಗಳು ಕೆಳಗಡೆ ಕೊಟ್ಟಿರೋವು ಸರಿಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಆಪ್ಷನ್ ನೋಡೋದಾದ್ರೆ, it was declared as Venugopala Wild Life Park by the princely state of Mysore in 1941. So Mysuru ಸಾಮ್ರಾಜ್ಯದವರು ಅದನ್ನ ವೇಣುಗೋಪಾಲ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತ ಹೇಳಿ 1941ರಲ್ಲಿ ಅದನ್ನ ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಸೆಕೆಂಡ್ ಸ್ಟೇಟ್ಮೆಂಟ್ ಬಂದು it was declared tiger reserve in 1973. Project Tiger start ಆದಾಗ್ಲೇನೆ ಮೊದಲನೇ ಇದ್ರಲ್ಲೇ ಫೇಸ್ ಅಲ್ಲೇ ಅದನ್ನ ಟೈಗರ್ ರಿಸರ್ವ್ ಆಗಿ ಘೋಷಣೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. Next, it has Kabini river to the north and Moyar river to the south in the national park. ಈ ನ್ಯಾಷನಲ್ ಪಾರ್ಕ್ ನ ಉತ್ತರ ಭಾಗದಲ್ಲಿ ಕಬಿನಿ ನದಿ ಹರಿತಾ ಇದೆ, ದಕ್ಷಿಣ ಭಾಗದಲ್ಲಿ ಮೋಯಾರ್ ನದಿ ಹರಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. Next, it is part of Nilgiri biosphere reserve since 1986. So ಇದು ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್ಗೆ ಸೇರ್ತಾ ಇದೆ 1986 ಇಂದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ನಾಲ್ಕು ಸ್ಟೇಟ್ಮೆಂಟ್ಗಳಲ್ಲಿ ಇವಾಗ ಯಾವ್ದು ಸರಿಯಾಗಿದೆ ಅಂತ ನೋಡ್ಬೇಕಾಗಿದೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೀವು ನೋಡಿದ್ರೆ Venugopala national wild life sanctuary ಅಂತಾನೆ ಹೇಳಿ ಇದನ್ನ ವೈಲ್ಡ್ ಲೈಫ್ ಪಾರ್ಕ್ ಅಂತ ಪ್ರಿನ್ಸ್ಲಿ ಸ್ಟೇಟ್ ಆಫ್ ಮೈಸೂರು ಅವರು 1941 ಅಲ್ಲಿ ಅದನ್ನ ಸ್ಥಾಪನೆ ಮಾಡಿದ್ರು ಅಂತ ಈ ಡೇಟಾನ ನಾವು ಅರಣ್ಯ ಇಲಾಖೆ ವೆಬ್ಸೈಟ್ ಇಂದ ತಗೊಂಡಿದ್ದೇವೆ. Next, it was declared a tiger reserve in 1973, ಅದು ಕೂಡ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ನದಿಗಳು ಇದರಲ್ಲಿ ಪ್ರಮುಖವಾಗಿ ಎರಡು ಬರ್ತವೆ. ಕಬಿನಿ ನದಿ ಉತ್ತರ ಭಾಗದಲ್ಲಿ ಹರಿಯತ್ತೆ, ದಕ್ಷಿಣ ಭಾಗದಲ್ಲಿ ಮೋಯಾರ್ ನದಿ ಹರಿಯತ್ತೆ. ಮೋಯಾರ್ ನದಿ ನಮ್ಗೆ ಇಲ್ಲಿ ತಮಿಳುನಾಡು ಹಾಗೂ karnataka ಕ್ಕೆ ಅದು ಬಾರ್ಡರ್ ಕೂಡ, ಗಡಿ ಕೂಡ ಆಗಿದೆ. So we have a riverine border between your Tamil Nadu and Karnataka, which is your Moyar river. So Moyar river acts as a border. So it is part of Nilgiri biosphere reserve since 1986. ಇದು ಕೂಡ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ನಾಲ್ಕು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಆಪ್ಷನ್ಸ್ ನೋಡೋಣ. So one statement is true, two statements are true, three statements are true, all of the above ಅಂತ ಕೊಟ್ಟಿದ್ದಾರೆ. Answer option is D, all of the above. Next, coming to the seventh question. Seventh question ಅಲ್ಲಿ which among the below is declared as the 38 hottest hotspot of biological diversity and UNESCO World Heritage Site ಅಂತ ಕೇಳ್ತಾ ಇದ್ದಾರೆ. ಸೊ ಈ ಕೆಳಗಿಂದ್ರಲ್ಲಿ ಯಾವುದು 38 hottest hotspot ಬಯೋಡೈವರ್ಸಿಟಿಯಲ್ಲಿ ಮತ್ತೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟು ಕೂಡ ಅಂತ ಕೇಳ್ತಾ ಇದ್ದಾರೆ. So options are Anshi National Park, Bannerghatta National Park, Kudremukha National Park and your Bandipur National Park. Answer is option C. Option C ಬಂದು Kudremukha National Park. So Kudremukha National Park 38 hottest hotspot ಅಲ್ಲೂ ಕೂಡ ಬರುತ್ತೆ, ಮತ್ತೆ ಅದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಆಗಿದೆ. ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗಳ ಬಗ್ಗೆ ನೋಡೋದಾದ್ರೆ ನಮ್ಮಲ್ಲಿ karnataka ದಲ್ಲಿ 4 ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗಳಿದೆ. ಸೊ 4 ವರ್ಲ್ಡ್ ಹೆರಿಟೇಜ್ ಸೈಟ್ಗಳಲ್ಲಿ ಮೊದಲನೇದು ಬಂದು ಹಂಪಿ 1986 ಅಲ್ಲಿ ಆಗಿದ್ದು. ನೆಕ್ಸ್ಟ್ ಒನ್ ಬಂದು ಪಟ್ಟದಕಲ್ಲು 1987 ಅಲ್ಲಿ ಆಗಿದ್ದು. Next Hoysala group of temples, Hoysala architecture very recently 2023 ಅಲ್ಲಿ ಆಗಿದ್ದು. ಅದು ಬಿಟ್ರೆ ನಮ್ದು ವೆಸ್ಟರ್ನ್ ಘಾಟ್ಸ್ ಬರುತ್ತೆ. ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಇವಾಗ ವೈವಿಧ್ಯತೆ ಹೆಚ್ಚಾಗಿದೆ ಅಂತ ಹೇಳಿ, ಡೈವರ್ಸಿಟಿ ಜಾಸ್ತಿ ಇದೆ ಅಂತ ಹೇಳಿ ವೆಸ್ಟರ್ನ್ ಘಾಟ್ಸ್ ಅನ್ನ 2012 ಅಲ್ಲಿ ಮಾಡ್ತಾರೆ. So Kudremukha National Park Western Ghats ಅಲ್ಲಿ ಬರೋದ್ರಿಂದ ವೆಸ್ಟರ್ನ್ ಘಾಟ್ಸ್ ಅನ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಲ್ಲಿ ಆಡ್ ಮಾಡಿರೋದ್ರಿಂದ ಈ ನ್ಯಾಷನಲ್ ಪಾರ್ಕ್ ಅದ್ರೊಳಗಡೆ ಬರ್ತಾ ಇದೆ. ಸೊ ಇದು ಇದ್ರದ್ದು ಒಂದು ಭಾಗದ ಕ್ವೆಶ್ಚನ್. ನೆಕ್ಸ್ಟ್ ಒನ್ ಬಂದು 38 ಹಾಟೆಸ್ಟ್ ಹಾಟ್ಸ್ಪಾಟ್ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ 38 hottest hotspot ಅನ್ನೋಂಥದ್ದು ಒಂದು ಐಡಿಯಾ ಬಂದು ನಾರ್ಮನ್ ಮೇಯರ್ಸ್ ಅವರು ಅದನ್ನ ಆ ಟರ್ಮ್ ಅನ್ನ ಕಾಯಿನ್ ಮಾಡಿದ್ದು, ಹಾಟ್ಸ್ಪಾಟ್ ಅನ್ನೋದನ್ನ.
ಸೊ ಈ ಹಾಟ್ಸ್ಪಾಟ್ ಅಂತಂದ್ರೆ ಏನು? ಹಾಟ್ಸ್ಪಾಟ್ ಅಂತ ಹೇಳಿದ್ರೆ ಅದಕ್ಕೆ ಎರಡು ಕ್ರೈಟೀರಿಯಾಗಳಿದೆ. ಒಂದು, ಇದರಲ್ಲಿ at least 1500 endemic species of plant ಇರಬೇಕು. ಅಂದ್ರೆ ಆ ಪ್ರದೇಶದಲ್ಲಿ 1,500ದಷ್ಟು ಗಿಡಗಳು ಅಲ್ಲೇ ಅವು ಉದ್ಭವ ಆಗಿರ್ಬೇಕು, ಅಲ್ಲೇ ಅವರದ್ದು ಎವಲ್ಯೂಷನ್ ಆಗಿರ್ಬೇಕು. So that means the region has high genetic diversity. So gene pool ತುಂಬಾ ರಿಚ್ ಆಗಿದೆ ಅಂತ ಅರ್ಥ. ತುಂಬಾ ಜೀನ್ಸ್ ಇದೆ, ಹೊಸ ಹೊಸ ಗಿಡಗಳು ಅಲ್ಲಿ ಹುಟ್ಕೋತಾ ಇದಾವೆ, ಹೊಸ ಹೊಸದು ಅಲ್ಲಿ ಸೃಷ್ಟಿ ಆಗ್ತಾ ಇದೆ, ಎವಲ್ಯೂಷನ್ ಆಗ್ತಾ ಇದೆ. ಸೊ 1500 ಸ್ಪೀಶೀಸ್ ಅಲ್ಲೇ ಎಂಡೆಮಿಕ್, ಅಲ್ಲೇ ಅದು ಎವಲ್ಯೂಷನ್ ಆಗಿರ್ಬೇಕು ಅದೇ ರೀಜನ್ ಅಲ್ಲೇ. So that is one of the conditions. The other condition is 70% of it should have been lost. So 70% ಅಷ್ಟು ಪ್ರದೇಶದಲ್ಲಿರೋ ಕಾಡು ಅಥವಾ ಗಿಡಗಳು ಅಲ್ಲಿ ಅದು ಅಳದು ಹೋಗಿರ್ಬೇಕು. ಸೊ ಅದು ಹಾಳು ಆಗ್ಬಿಟ್ಟಿದೆ. ಸೊ 70% ಹಾಳು ಆಗ್ಬಿಟ್ಟಿದೆ. ಒಂದು ಅದರಲ್ಲಿ ಜೆನೆಟಿಕ್ ಡೈವರ್ಸಿಟಿ ತುಂಬಾ ಇದೆ, ಪ್ಲಸ್ ಅದೇ ರೇಟ್ ಅಲ್ಲಿ ಅದಕ್ಕೆ ಥ್ರೆಟ್ ಕೂಡ ಇದೆ, ಅದು ಅಳದು ಹೋಗ್ತಾ ಇದೆ. ಸೊ ಅಂತದನ್ನ ಅವರು ಹಾಟ್ಸ್ಪಾಟ್ ಅಂತ ಹೇಳಿ ಕರೆದ್ರು ನಾರ್ಮನ್ ಮೇಯರ್ಸ್ ಅವರು. ಸೊ ಈ ರೀತಿ ಹಾಟ್ಸ್ಪಾಟ್ ಅಲ್ಲಿ 38 ಹಾಟೆಸ್ಟ್ ಹಾಟ್ಸ್ಪಾಟ್ ಬಯೋಲಾಜಿಕಲ್ ಡೈವರ್ಸಿಟಿಗೆ, ಜೈವಿಕ ವೈವಿಧ್ಯತೆ ಇರೋದಕ್ಕೆ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಕೂಡ ನಮ್ karnataka ದಿಂದ ಒಂದು ಬರುತ್ತೆ ಇದರಲ್ಲಿ. ಸೊ ಎರಡನ್ನೂ ಕ್ರೈಟೀರಿಯಾನ ಸ್ಯಾಟಿಸ್ಫೈ ಮಾಡೋದು Kudremukh national park. Next, coming to the eighth question, which among the below is incorrectly matched? ಯಾವ್ದು ಸರಿಯಾಗಿ ಮ್ಯಾಚ್ ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ವೈಲ್ಡ್ ಲೈಫ್ ಸ್ಯಾಂಚುರಿಗಳ ಬಗ್ಗೆ, ವೈಲ್ಡ್ ಲೈಫ್ ಸ್ಯಾಂಚುರಿಗಳನ್ನ ಸಾಮಾನ್ಯವಾಗಿ ಸೆಟಪ್ ಮಾಡೋದು 1, 2, 3 ಪ್ರಾಣಿಗಳ ಸಂರಕ್ಷಣೆಗಾಗಿ. ಅದೇ ನಿಮ್ಗೆ ನ್ಯಾಷನಲ್ ಪಾರ್ಕ್ ಅನ್ನೋದನ್ನ ಸೆಟಪ್ ಮಾಡಿದಾಗ ಬಹಳಷ್ಟು ಪ್ರಾಣಿಗಳ ಸಂರಕ್ಷಣೆ ಆಗತ್ತೆ. ಸೊ ಎಂಟೈರ್ ಫುಡ್ ಪಿರಮಿಡ್ ಅಲ್ಲಿ ಬರ್ತಾ ಇರೋದು ಎಲ್ಲಾದ್ರದ್ದು ಸಂರಕ್ಷಣೆಯನ್ನ ಮಾಡಿದಾಗ ಅದು ನ್ಯಾಷನಲ್ ಪಾರ್ಕ್ ಆಗತ್ತೆ. ಅದು ಪ್ರದೇಶನೂ ದೊಡ್ಡದಿರುತ್ತೆ, ತುಂಬಾ ಪ್ರಾಣಿಗಳನ್ನ ಹೊಂದಿರತ್ತೆ, ತುಂಬಾ ಪ್ರಾಜೆಕ್ಟ್ಸ್ ಇರುತ್ತೆ ಅದ್ರೊಳಗಡೆ. Like for example you can take project dhole, project elephant, project tiger. ಒಂದೇ ನ್ಯಾಷನಲ್ ಪಾರ್ಕ್ ಅಲ್ಲಿ ತುಂಬಾ ಪ್ರಾಜೆಕ್ಟ್ ಗಳನ್ನ ಹಾಕಿ ಬಹಳಷ್ಟು ಪ್ರಾಣಿಗಳನ್ನ ಸಂರಕ್ಷಣೆ ಮಾಡೋದು ಸಾಮಾನ್ಯವಾಗಿ ನ್ಯಾಷನಲ್ ಪಾರ್ಕಿಗೆ. ವೈಲ್ಡ್ ಲೈಫ್ ಸ್ಯಾಂಚುರಿ 1 ಅಥವಾ 2 ರಕ್ಷಣೆ ಮಾಡ್ತೀವಿ. ಸೊ karnataka ದಲ್ಲಿರೋ ವೈಲ್ಡ್ ಲೈಫ್ ಸ್ಯಾಂಚುರಿ ಅದರಲ್ಲಿ ಪ್ರಮುಖ ಪ್ರಾಣಿ ಯಾವುದನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಮ್ಯಾಚ್ the following ಅಲ್ಲಿ ಕೊಟ್ಟಿದ್ದಾರೆ. ಸೊ ಈಗ ಇದರಲ್ಲಿ ಯಾವ್ದು ಸರಿಯಾಗಿದೆ ಮತ್ತು ಯಾವ್ದು ತಪ್ಪಾಗಿದೆ ಅಂತ ನಾವು ಕಂಡುಹಿಡಿಬೇಕು. ಸೊ ನೋಡೋಣ ಕ್ವೆಶ್ಚನ್ ಅಲ್ಲಿ ಯಾವ್ದು ಅಂತ. ಫಸ್ಟ್ ಒನ್ ಬಂದು ಮೇಲ್ಕೋಟೆ ವೈಲ್ಡ್ ಲೈಫ್ ಸ್ಯಾಂಚುರಿ, ಅದು ತೋಳ ವುಲ್ಫ್ ಅಂತ ಹೇಳ್ತಾ ಇದ್ದಾರೆ. Next Bhimgad wild life sanctuary ಪೀಕಾಕ್ಗೆ ಅಂತ ಹೇಳ್ತಾ ಇದ್ದಾರೆ. Gudekote wild life sanctuary sloth ಬೇರ್ಗೆ. So next one is Ramadevara Betta wild life sanctuary ವಲ್ಚರ್ಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಮೇಲ್ಕೋಟೆ ಕರೆಕ್ಟ್ ಆಗಿದೆ, ತೋಳಕ್ಕೆ ಅದು. ಆಮೇಲೆ ಗುಡೆಕೋಟೆ ಸ್ಲಾತ್ ಬೇರ್ಗೆ, ಕರಡಿಗೆ. ರಾಮದೇವರ ಬೆಟ್ಟ ಎಲ್ರಿಗೂ ಗೊತ್ತಿದೆ, ತುಂಬಾ ಪಾಪ್ಯುಲರ್ ಅದು, ವಲ್ಚರು ರಣಹದ್ದಿಗೆ. ಸೊ ಆನ್ಸರ್ ಆಪ್ಷನ್ ತಪ್ಪಿರೋದು ಬಂದು Bhimgad wild life sanctuary. Bhimgad wild life sanctuary ಬಂದು ಬಾವಲಿಗೆ, ಬ್ಯಾಟ್ಗೆ ಅಂತ ಮಾಡಿರೋದು, ಅದು ಪೀಕಾಕಿಗಲ್ಲ. Okay, so this is the correct answer. So incorrectly match ಬಂದು option B.
Next, ninth question. Karnataka has how many Ramsar sites at present? So Ramsar site is for wetland conservation. So ನಿಂತಿರೋ ನೀರಿರೋ ಪ್ರದೇಶಗಳ ಸಂರಕ್ಷಣೆಗಾಗಿ ರಾಮಸಾರ್ ಕನ್ವೆನ್ಷನ್ ಅನ್ನ ಮಾಡಿದ್ದಾರೆ. ರಾಮಸಾರ್ ಕನ್ವೆನ್ಷನ್ ಆಗಿದ್ದು 1972 ಅಲ್ಲಿ ಪ್ರಾರಂಭ ಆಯಿತು. So Ramsar convention. So Ramsar convention ಅಲ್ಲಿ karnataka ದಲ್ಲಿ ಅಟ್ ಪ್ರೆಸೆಂಟ್ ಎಷ್ಟು ಇದಾವೆ ಅಂತ. ಸೊ ಆಪ್ಷನ್ ಎ 1, ಬಿ 2, ಸಿ 4 ಮತ್ತೆ ಡಿ 6 ಪ್ರದೇಶಗಳು. So option C 4. So 4 ಇದು ಪ್ರದೇಶಗಳು ಇದಾವೆ, ಕೆರೆಗಳಿದಾವೆ karnataka ದಲ್ಲಿ. ಫಸ್ಟ್ ಒನ್ ಬಂದು ರಂಗನತಿಟ್ಟು ಬರ್ಡ್ ಸ್ಯಾಂಕ್ಚುರಿ 2022 ಅಲ್ಲಿ ಡಿಕ್ಲೇರ್ ಆಗಿತ್ತು. Next Ankasamudra bird conservation reserve 2024 ಅಲ್ಲಿ, ಅಘನಾಶಿನಿ ಎಸ್ಟುವರಿ 2024 ಅಲ್ಲಿ, ಮಾಗಡಿ ಕೆರೆ ಕನ್ಸರ್ವೇಷನ್ ರಿಸರ್ವ್ 2024 ಅಲ್ಲಿ. ಸೊ 4 ರಾಮಸಾರ್ ಸೈಟ್ಗಳು karnataka ದಿಂದ ಇದೆ. ಇಂಡಿಯಾದಲ್ಲಿ ಮತ್ತೆ ಒಟ್ಟು ಇರೋಂತ ರಾಮಸಾರ್ ಸೈಟ್ಗಳು ಜೂನ್ 2024 ಪ್ರಕಾರ ಡೇಟಾದ ಪ್ರಕಾರ ಬಂದು 82 ಇದೆ. ಸೊ ಜೂನ್ 2024 ಅಲ್ಲಿ 82 Ramsar sites have been declared from India. karnataka ದಲ್ಲಿ 4 ಇದೆ. 10th question, which among the below are incorrectly match? ಕೆಳಗಿಂದ್ರಲ್ಲಿ ಯಾವುದು ಸರಿಯಾಗಿ ಮ್ಯಾಚ್ ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಒನ್ ಬಂದು Jayamangali black buck reserve Tumakuru, Yadahalli Chinkara sanctuary Belagavi, Ranebennur black buck reserve Haveri, Rangayya Durga four horned antelope wildlife sanctuary Davanagere. So ಇದರಲ್ಲಿ ಯಾವುದು ಸರಿಯಾಗಿ ಮ್ಯಾಚ್ ಆಗಿಲ್ಲ ಅಂತ ಜಿಲ್ಲೆನ ಕೇಳ್ತಾ ಇದ್ದಾರೆ. ಸೊ ಯಡಹಳ್ಳಿ ಚಿಂಕಾರ ಸ್ಯಾಂಕ್ಚುರಿ ಬಂದು ಬಾಗಲಕೋಟೆಗೆ ಸೇರತ್ತೆ, ಬೆಳಗಾವಿಗೆ ಸೇರೋದಿಲ್ಲ. So answer is option B. Option B is wrongly matched. Okay, so <clears throat> these were the questions that we have selected for today. Hopefully it was helpful. All the best. Thank you.